ಮೊಟ್ಟ ಮೊದಲು ಬಿಜಾಪುರದ ಪರಂ ಪೂಜ್ಯ ನಡೆದಾಡುವ ದೇವರೆಂದೇ ಎನಿಸಿರತಕ್ಕಂಥ ಪರಂ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ವಂದಿಸಿ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸತಕ್ಕಂಥ ಇದಕ್ಕೆಲ್ಲ ಕಾರಣೀಭೂತರು ಜಿಲ್ಲಾ ಮಂತ್ರಿಗಳು ಆಗಿರ್ತಕ್ಕಂಥ ಸಹೋದರ ಎಂ ಬಿ ಪಾಟೀಲ್ ಸಾಹೇಬ್ರವರೇ, ಡಾಕ್ಟರ್ ಪ್ರಶಾಂತ್ ಅವರೇ, ಮಂಜುನಾಥ್ ಚವ್ಹಾಣ್ರವರೇ, ಎಂ ಬಿ ಪಾಟೀಲ್ರ ಚಿರಂಜೀವಾಗಿರ್ತಕ್ಕಂಥ ರುದ್ರು ಪಾಟೀಲ್ರವರೇ, ಚೀಫ್ ಸೆಕ್ರೆಟರಿಗಳಾಗಿರ್ತಕ್ಕಂಥ ಆನಂದ್ ಸಹೋದರ ಆನಂದ್ರವರೇ, ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಆನಂದ್ರವರೇ, ಲಕ್ಷ್ಮಣಣ್ಣ ನಮ್ಮ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂಥ ಸಹೋದರ ಲಕ್ಷ್ಮಣಣ್ಣ ನಿಂಬರ್ಗಿ ಅವರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಅಧಿಕಾರಿ ಬಂಧುಗಳೇ, ಈ ಒಂದು ಬಹಳ ಮಹತ್ವದವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಇಲಾಖೆಯ ಅಧಿಕಾರಿಗಳಿಲ್ಲೆಲ್ಲ ಬಂದಿದ್ದೀರಿ. ನಿಮ್ಮ ಜೊತೆಗೆ ಊರಿನ ಪ್ರಮುಖರೇ, ತರುಣ ಮಿತ್ರರೇ, ಪತ್ರಿಕಾ ಬಂಧುಗಳೇ, ಬಹುಶಃ ನಾವು ಬಹಳ ರಾಜಕಾರಣಿಗಳಾಗಿ ಬಹಳ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ, ಆದರೆ ಇಂಥ ಕಾರ್ಯಕ್ರಮಗಳಲ್ಲಿ ಜೀವನದಾಗ ಇದು ಮೊದಲನೇ ಸಲ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ರಾಜ್ಯದಲ್ಲಿರ್ತಕ್ಕಂಥ ನಾನು ಕೂಡ ಹದಿನೆಂಟು ವರ್ಷ ಮಂತ್ರಿ ಆದೆ. ನನಗೆ ಯಾವತ್ತೂ ಕೂಡ ಇಂಥವೆಲ್ಲ ಹೊಳಿಲಿಲ್ಲ. ಎಂ ಬಿ ಪಾಟೀಲ್ರು ನೋಡ್ರಿ, ತಾವು ಒಬ್ಬ ಇಲಾಖೆಯ ಇಂಡಸ್ಟ್ರಿ ಇಲಾಖೆಯ ಮಂತ್ರಿಗಳಾಗಿ ಈ ಒಂದು ಸಿ ಆರ್ ಎಸ್ ಫಂಡ್ನಲ್ಲಿ ಅತ್ಯಂತ ಕಷ್ಟದಲ್ಲಿ ಕೆಲಸ ಮಾಡತಕ್ಕಂಥ ತಮ್ಮವನ್ನ ನಮ್ಗೆ ನೆನೆಸ್ಕೊಂಡು ಅದಕ್ಕೆಲ್ಲ ಕಾರಣೀಭೂತರು ಯಾರು ಅಂದ್ರೆ ಧ್ರುವ ಪಾಟೀಲ್ರು. ತಮ್ಮ ಅನುಭವಗಳನ್ನ ಹೇಳಿ ತಂದೆಯವ್ರಿಗೂ ಕೂಡ ಅದನ್ನ ತಿಳಿಸಿ, ನೋಡಪ್ಪ ಹಿಂಗೆಲ್ಲ ಪಾಪ ಕಷ್ಟದಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಅವ್ರಿಗೇನಾದರೂ ಸಹಾಯ ಮಾಡೋದು ಒಳ್ಳೆಯದು ಅಂದಾಗ ಅವರು ಒಂದು ಸ್ವಲ್ಪ ಈ ಸಿ ಆರ್ ಎಸ್ ಫಂಡ್ನಲ್ಲಿ, ಇಲಾಖೆಯ ಫಂಡ್ನಲ್ಲಿ ಸುಮಾರು ರಾಜ್ಯದ ಸುಮಾರು ಹತ್ತು ಸಾವಿರ ಜನರಿಗೆ ಹತ್ತು ಸಾವಿರ ಜನರಿಗೆ ಈ ಏನು ಕಿಟ್ಗಳನ್ನು ಕೊಡ್ತಾ ಇದ್ದಾರೆ. ಇದು ಬಹಳ ಅದ್ಭುತವಾದಂಥ ಕೆಲಸ ಅಂತ ಹೇಳಿ ನಾನು ಭಾವಿಸ್ಕೋತೀನಿ.
ಸಮಾಜದಲ್ಲಿ ಇಂಥ ಕೆಲಸಗಳು ನಡಿಬೇಕು. ಯಾಕಂತಂದ್ರೆ ಬಹಳ ಕಷ್ಟದಲ್ಲಿ ನೀವೆಲ್ಲ ಕೆಲಸ ಮಾಡಿರಿ. ಧ್ರುವ ಹೇಳಿದ್ರೆ ತಾನು ನಾನು ತಾನು ನೋಡಿರ್ತಕ್ಕಂಥ ಅನುಭವ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇರುವ ಸ್ಟಾಫ್ಗಳಿಗೆ, ಅದು ಕೆಳವರ್ಗದ ಸ್ಟಾಫ್ಗಳು, ಅವರಿಗೆ ನೆನೆಸ್ಕೊಂಡ್ರೆ ಬಹಳ ಒಳ್ಳೆಯದು ಅನ್ನತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಜನ ನಮ್ಮ ಸಹೋದರರು ಮಂತ್ರಿಗಳಾದವ್ರನ್ನು ನಾವು ನೋಡಿದೆವು, ಇಂಡಸ್ಟ್ರಿ ಮಂತ್ರಿಗಳನ್ನು ನೋಡಿದೆವು. ಈ C C C S R fund ಅದನ್ನು ಯಾವ ರೀತಿ ಉಪಯೋಗ ಆಗ್ತದೆ ಅನ್ನೋದು ನನಗೆ ಬಹಳ ಚೆನ್ನಾಗಿ ಗೊತ್ತದ. ಆದ್ರೆ ಇಂಥ ಒಳ್ಳೆ ಕೆಲಸಕ್ಕೆ ಯಾರೂ ಉಪಯೋಗ ಮಾಡಂಗಿಲ್ಲ. ಹಿಂದೆ ಏನೇನೋ ಏನಪ್ಪ ನನ್ನ ಕ್ಷೇತ್ರದಾಗ ಅದು ಆಗ್ಲಿ, ನಿನ್ನ ಕ್ಷೇತ್ರದಾಗ ಇದು ಆಗ್ಲಿ ಅಂತ ಹೇಳಿ ಏನೇನೋ ನಾವು ಮಾಡ್ಕೊಂಡು ಹೋಗ್ತೇವೆ ವಿನಃ ಇದು ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಎಂ ಬಿ ಪಾಟೀಲ್ರು ಮತ್ತು ಅವರ ಚಿರಂಜೀವರು ನಿರ್ವಹಿಸಿದ್ದು ನನಗಂತೂ ತುಂಬಾ ಸಂತೋಷ ಆಗ್ಯದ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಸಂಬಂಧ ರಾಜಕಾರಣ ಸಂಬಂಧ ಅಷ್ಟೇ ಅಲ್ಲ, ಅವರ ತಂದೆಯವರು ನನ್ನ ಗುರುಗಳಾಗಿದ್ದರು, ಎಂ ಬಿ ಪಾಟೀಲ್ ತಂದೆ. ಅವತ್ತಿನಿಂದ ಕೂಡ ಆ ಮನೆತನದ ಬಗ್ಗೆ ನನ್ನ ಹೃದಯದಲ್ಲಿ ನಾನು ಇಟ್ಕೊಂಡಿನಿ. ಅವ್ರ ರಾಜಕಾರಣ ಅವ್ರು ಮಾಡ್ತಾರ, ನನ್ನ ರಾಜಕಾರಣ ನಾನು ಮಾಡ್ತೇನೆ ಅಷ್ಟೇ. ಅವರು ನನಗೆ ಸಾಕಷ್ಟು ಸಲ ಬೈದಾರ, ಆದ್ರೆ ಆಯ್ತು ಬಿಡಪ್ಪ ಬೈದಾರ ಅಂತ ನಾನು ಸುಮ್ಮನೆ ಇರ್ತೀನಿ. ಆದ್ರೆ ಏನ್ ಮಾಡೋದು, ನಮ್ಮ ನನ್ನ ಗುರುಗಳ ನಮ್ಮ ಗುರುಗಳ ಕುಟುಂಬದವರು ಇವರು ಅಂತಕ್ಕಂಥ ಭಾವನೆ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಯಾವತ್ತೂ ಕೂಡ ಅವ್ರಿಗೆ ಕೆಟ್ಟದ್ದನ್ನ ಜೀವನದಲ್ಲಿ ಬಯಸಿಲ್ಲ, ನಾನು ಬಯಸೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಗೌಡರು ಇಂಥ ಕಾರ್ಯಕ್ರಮದ ಅವಾಗ ಅವಾಗ ಎಲ್ಲರೂ ನಡೆಸ್ರಿ, ನಮಗೂ ಕರೆಸಿದ ಎಲ್ಲ ದೂರ ಇದ್ರು ನಾವು ಒಂದಿಷ್ಟು ಬರ್ತೇವೆ ಆ ಕಾರ್ಯಕ್ರಮದ ಅಂತೇಳಿ ಸಂತೋಷದ ಈ ಸಂದರ್ಭದಲ್ಲಿ ಹೇಳಿ, ನಂದು ಒಂದು ಸಣ್ಣ ಒಂದು ಸೂಚನೆ ನಿಮ್ಗೆ. ನೀವು ನೂರ ಒಂದು ಒಂದೂವರೆ ಕೋಟಿ ಪ್ಲಾಂಟೇಶನ್ ಅನ್ನ ಈ ಜಿಲ್ಲೆಯಲ್ಲಿ ಮಾಡಿಸಿದಿರಿ. ಆಮೇಲೆ ಬೇರೆ ಜಗತ್ತಿನ ಅಮೇರಿಕದಂಥ ಪತ್ರಿಕೆಗಳಲ್ಲಿ ಬಂದದ. ಅದು ಒಂದು ನಿಮಗೆ ನನ್ನ ವಿನಂತಿ ಏನಪ್ಪಾ ಅಂದ್ರೆ, ಜಿಲ್ಲಾ ಮಂತ್ರಿಗಳಿದಿರಿ, ತಮ್ಮ ಜಿಲ್ಲಾಧಿಕಾರಿಗಳು ಇಲ್ಲೇ ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಒಂದು ಸಣ್ಣ ಸೂಚನೆ ಕೊಡ್ರಿ. ಎಲ್ಲೆಲ್ಲಿ ಹೊಸ ಕಾಲನಿಗಳಾಗ್ತಾವ ಬಿಜಾಪುರದಲ್ಲಿ, ಆ ಎಲ್ಲೆಲ್ಲೂ ಕೂಡ ಈ ಫಾರೆಸ್ಟ್ನವರು ಗಿಡ ತಂದು ಹಚ್ಚಿಸ್ತಕ್ಕಂಥ ಕೆಲಸ ತಾವು ಮಾಡಿದ್ರೆ ಇನ್ನಿಟ್ಟು ಒಳ್ಳೆಯದಾಗ್ತದ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.